Friends, welcome back to my YouTube channel. ನಾನು ನಿಮ್ಮ ಹರ್ಷಿತಾ. ಸೊ ನಾನಿವತ್ತಿನ ವಿಡಿಯೋದಲ್ಲಿ ಮುಂಬೈಲಿರುವಂತಹ ಗೇಟ್ ಆಫ್ ಇಂಡಿಯಾ, ಅದ್ರ ಜೊತೆಗೆ ಆಲ್ಮೋಸ್ಟು ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ತಾಜ್ ಹೋಟೆಲಲ್ಲಿ ಅವತ್ತು ಬಾಂಬ್ ಬ್ಲಾಸ್ಟ್ ಆಯಿತು. ಸೊ ಅದೆಲ್ಲ ಆಗಿತ್ತು, ಆ ಹೋಟ್ಲ್ ಇವಾಗ ಹೇಗಿದೆ ಅನ್ನೋದನ್ನ ಹೊರಗಡೆ ವ್ಯೂ ತೋರಿಸ್ತೀನಿ, ಒಳಗಡೆ ಎಲ್ಲ ಹೋಗೋದಕ್ಕೆ ಬಿಡಲ್ಲ. ಸೊ ನಾನು ಹೋಗಿದ್ವಿ, ಅದು ನೈಟ್ ಔಟ್ ಅಂತ ನೈಟ್ ಜರ್ನಿ ಮಾಡ್ಕೊಂಡು ಹೋಗಿರುವಂಥದ್ದು. ಇಲ್ಲಿಂದ ಆಲ್ಮೋಸ್ಟ್ 1.5 hour 2 hours ಆಗುತ್ತೆ, 1.5 ಅವರ್ ಅಂತ ಅನ್ಕೋತೀನಿ. ಸೊ ತುಂಬ ಚೆನ್ನಾಗಿತ್ತು ನೈಟ್ ಔಟ್ ಅಂತೂ. ಅಲ್ಲಿ ಬೀಚ್ ಕೂಡ ಇದೆ, ಮೆರೈನ್ ಡ್ರೈವ್ ಅಂತ ಬೀಚ್ ಕೂಡ ಇದೆ. ಸೊ ಅದು ಹೇಗಿತ್ತು, ನಾನು ಹೇಗೋ ಇರುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡ್ಕೊಂಡು ಹೋಗಿದ್ದೆ, ಬಟ್ ಅದು ರಾತ್ರಿ ಹೋಗಿರೋದ್ರಿಂದ ಕಾಣಿಸಿಲ್ಲ. ಬಟ್ ಸಿಕ್ಕಾಪಟ್ಟೆ ಕ್ರೌಡ್ ಇತ್ತು, ತುಂಬ ಜನ ಇದ್ರು. ಸೊ ಹಾಗೆ ನೋಡ್ಕೊಂಬರೋಣ ಅಂತ ಹೋಗಿದ್ವಿ. ಬಟ್ ಹೊರಗಡೆ ಅಲ್ಲಿ ಏನು ಗೇಟ್ ಆಫ್ ಇಂಡಿಯಾ ಏನಿದೆ ನೋಡಿ, ಅಲ್ಲಿ 6 ಓ ಕ್ಲಾಕಿಂದ ಮೇಲೆ ಒಳಗಡೆ ಬಿಡೋದಿಲ್ಲ. ಸೊ ನಾವು ನೈಟಲ್ಲಿ ಹೋಗಿರೋದ್ರಿಂದ ಅದು ಕ್ಲೋಸ್ ಆಗಿಬಿಟ್ಟಿತ್ತು. ಸ್ವಲ್ಪ ನಾನು ವ್ಯೂನ ತಗೊಂಡಿರೋದ್ರಿಂದ, ಕಾರಲ್ಲಿ ಹೋಗಿರೋದ್ರಿಂದ ಅಲ್ಲೆಲ್ಲ ಜಾಸ್ತಿ ಕ್ರೌಡ್ ಇರುತ್ತೆ. ಆಮೇಲೆ ಅವತ್ತೆಲ್ಲ ಬಾಂಬ್ ಬ್ಲಾಸ್ಟ್ ಆಗಿತ್ತು, ತುಂಬಾನೇ ಹೈ ಸೆಕ್ಯೂರಿಟಿ ಕೂಡ ಇರೋದ್ರಿಂದ ಸೊ ಅಲ್ಲೆಲ್ಲ ಬಿಡೋದಿಲ್ಲ. ಸೊ ಹಾಗಾಗಿ ಸ್ವಲ್ಪ ಸ್ವಲ್ಪ ವೀಡಿಯೋಸ್ ಕ್ಲಿಪ್ಪಿಂಗ್ನ ತಗೊಂಡು ಇಲ್ಲಿ ಹಾಕ್ತಾ ಇದ್ದೀನಿ. ಆಮೇಲೆ ಟ್ರೈನ್ ರೈಲ್ವೆ ಸ್ಟೇಷನಲ್ಲಿ ಹೇಗೆ ಜನ ಇರ್ತಾರೆ ಅನ್ನುವಂಥದ್ದನ್ನು ಕೂಡ ಕ್ಯಾಪ್ಚರ್ ಮಾಡಿದ್ದೀನಿ. ಎಲ್ಲಾನು ಕೂಡ ಈ ವಿಡಿಯೋದಲ್ಲಿ ಅಟ್ಯಾಚ್ ಮಾಡ್ತಾ ಇರ್ತೀನಿ. ಸೊ ನೀವು ಎಂಡ್ ತನಕ ವಿಡಿಯೋನ ನೋಡಿ, ನಿಮಗೆ ಗೊತ್ತಾಗುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹೊಸೊಬ್ಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ವಿಡಿಯೋನ ಕೊನೆ ತನಕ ನೋಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಸೊ ಇಲ್ಲಿ ತಾಜ್ ಹೋಟೆಲ್ ಬಂದು ಮುಂಬೈಲಿರುವಂಥದ್ದು. ಸೊ ಮುಂಬೈಯದು ಕೊನೆಯ ಇದು ಅಂತ ಹೇಳ್ಬೋದು, ಅಂದರೆ ಬೀಚ್ ಹತ್ರ ಇರುವಂತಹ ಒಂದು ಹೋಟೆಲ್ ಇದು. ಸೊ ಅದೇ ಬೀಚ್ ಒಳಗಡೆಯಿಂದ ಬಂದು ಅವತ್ತು ಬಾಂಬ್ ಬ್ಲಾಸ್ಟ್ ಮಾಡಿ ಹೋಗಿರುವಂಥದ್ದು. ಸೊ ಅದು ಇವಾಗ ಹೇಗಾಗೋಗಿದೆ ಅಂದರೆ ಒಳಗಡೆ ಎಲ್ಲ ಬಿಡೋದಿಲ್ಲ, ಹೊರಗಡೆಯಿಂದ ಜಸ್ಟ್ ನಾನು ವ್ಯೂವನ್ನು ತಗೊಂಡಿದ್ದೀನಿ. ಬನ್ನಿ,
ಇದು ಬಂದು ರೈಲ್ವೆ ಸ್ಟೇಷನ್ ಆಗಿರುತ್ತೆ. ಸೊ ರೈಲ್ವೆ ಸ್ಟೇಷನಲ್ಲಿ ಜನ ಹೇಗಿರ್ತಾರೆ ಅನ್ನೋದನ್ನು ನೋಡಿದ್ರೆ ನಾನು ಕ್ಯಾಪ್ಚರ್ ಮಾಡ್ತಾ ಇದ್ದೆ. ಎಷ್ಟು ಲಕ್ಷ ಜನ ಬರ್ತಾ ಇದೆ, ಎಷ್ಟೊಂದು ಜನ ಇದ್ರು ಅಂತಂದರೆ ಯಪ್ಪ. ಇಲ್ಲಿ ಮುಂಬೈಯಲ್ಲಿ ಆಲ್ಮೋಸ್ಟ್ ಎಲ್ಲರೂ ಕೂಡ ಓಡಾಡೋದು ತಮ್ಮ ವೆಹಿಕಲ್ ಬಿಟ್ಟು ಎಲ್ಲರೂ ಓಡಾಡೋದೇ ಟ್ರೈನಲ್ಲಿ. ಅದು ಲೋಕಲ್ ಟ್ರೈನ್ ಆಗಿರ್ಬೋದು, ಎಲ್ಲ ಇಲ್ಲಿ ಇರೋದೇ ಲೋಕಲ್ ಟ್ರೈನ್ಗಳು. ಸೊ ಹಾಗಾಗಿ ವೆಸ್ಟರ್ನ್, ಸೆಂಟ್ರಲ್ ಎಲ್ಲ ಕಡೆ ಓಡಾಡುವಂತಹ ರೈಲ್ಗಳು ಇದ್ದಾವೆ. ಸೊ ನಾವು ಹೋದಾಗಲೂ ಕೂಡ ಅಷ್ಟೇ ಸಿಕ್ಕಾಪಟ್ಟೆ ರಶ್ ಇತ್ತು. ನೋಡ್ಬೋದು ನೋಡಿ, ನಾನಿಲ್ಲಿ ಕ್ಯಾಪ್ಚರ್ ಮಾಡಿ ತೋರಿಸ್ತಾ ಇದ್ದೀನಿ ಅಲ್ವಾ. ಇದು ಒಳಗಡೆ ನಾನು ಬಂದು ಮಾಡೋವಂಥದ್ದು, ಯಾಕಂದರೆ ಹೊರಗಡೆಯಿಂದ ವೀಡಿಯೋಸ್ ಮಾಡ್ಕೊಂಬಂದರೆ ಮೊಬೈಲ್ನ ಕಿತ್ಕೊಂಡು ಹೋದ್ರೂ ಗೊತ್ತಾಗಲ್ಲ. ಆಮೇಲೆ ಇಲ್ಲಿ ಮಾರ್ಕೆಟ್ ಹೇಗಿರುತ್ತೆ ಅನ್ನೋದನ್ನು ಕೂಡ ಈ ವಿಡಿಯೋದಲ್ಲಿ ನಾನು ಹಾಕ್ತಾ ಹೋಗ್ತೀನಿ, ಎಷ್ಟು ಕ್ರೌಡ್ ಇರುತ್ತೆ ಅಂತ. ನಾನು ಈಚೆಯಿಂದ ಬರ್ತಾ ನೋಡ್ಬೋದು ನೋಡಿ, ಇಲ್ಲೊಂದು ಟ್ರೈನ್ ಬರ್ತಾ ಇದೆ, ಆಚೆಯಿಂದ ಟ್ರೈನ್ ಹೋಗ್ತಾ ಇದೆ. ಸಾಕಷ್ಟು ಟ್ರೈನ್ಗಳಿದ್ದಾವೆ ಇಲ್ಲಿ ನೋಡಿ. ಇಲ್ಲಿ ಗೂಡ್ಸನ್ನು ಡಂಪ್ ಮಾಡ್ತಾ ಇದ್ದಾರೆ ಕೆಲವು, ಆಮೇಲೆ ಇಲ್ಲಿ ಹಾಕ್ತಾ ಇದ್ದಾರೆ, ಕ್ಯಾರಿ ಮಾಡ್ತಾ ಇದ್ದಾರೆ, ಲೋಡ್ ಮಾಡ್ತಾ ಇದ್ದಾರೆ. ಸೊ ಟ್ರೈನ್ ಒಳಗಡೆಗೆ ಅಂದರೆ ಇವಾಗ ಬೆಂಗಳೂರಿಂದ ಶಿಫ್ಟ್ ಆಗೋರು, ಇವಾಗ ನಮ್ಮದು ಕೂಡ ಅಷ್ಟು ಟ್ರೈನಲ್ಲಿ ಬಂದಿರುವಂಥದ್ದು ಎಲ್ಲ ಐಟಮ್ಸ್ಗಳು ಏನು ಅಲ್ಲಿಂದ ಕಳಿಸ್ಕೊಟ್ಟಿದ್ವಿ. ಆಮೇಲೆ ಇಲ್ಲಿಂದ ಅವರು ಗಾಡಿ ಮುಖಾಂತರ ಕಳಿಸ್ತಾರೆ ನೋಡಿ. ಇಲ್ಲೊಂದು ಟ್ರೈನ್ ಹೋಗ್ತಾ ಇದೆ, ಫಾಸ್ಟ್ ಟ್ರೈನು, ಸ್ಲೋ ಟ್ರೈನು, ಬೇರೆ ಬೇರೆ ರೀತಿಯ ಟ್ರೈನ್ಗಳಿರ್ತದೆ ನೋಡಿ. ಇಲ್ಲೊಂದು ಟ್ರೈನ್ ಬಂತು. ಬಟ್ ಟ್ರೈನಲ್ಲಿ ಹೋಗೋದಕ್ಕೂ ಕೂಡ ಸ್ವಲ್ಪ ಅಭ್ಯಾಸ ಬೇಕು ಅಂತ ಅನ್ಕೋತೀನಿ, because ಸಿಕ್ಕಾಪಟ್ಟೆ ಹೆವಿ ರಶ್ ಇರುತ್ತೆ. ಆಮೇಲೆ ನೇತಾಡ್ಕೊಂಡು ಹೋದು ಏನಾದರೂ ಯಾರು ಕೇಳೋರೇ ಇಲ್ಲ, ಆ ಥರ ಆಗೋಗ್ಬಿಟ್ಟಿದೆ ಗೈಸ್ ಇಲ್ಲಂತೂ ನಿಜವಾಗ್ಲೂ. ನಾವಿಲ್ಲಿ ಹೊರಗಡೆ ನಾನು ಅದೇ ಹೇಳ್ದಲ್ಲ, ಸ್ವಲ್ಪ ಶಾಪಿಂಗ್ ಅಂತ ಹೋಗಿದ್ದೆ, ನಾನು ಲಾಸ್ಟ್ ವಿಡಿಯೋದಲ್ಲಿ ಹಾಕಿದ್ದೀನಿ ನೋಡಿ. ಇಲ್ಲೊಂದು ನೋಡಿ, ಈ ಟ್ರೈನ್ ತುಂಬ ಚೆನ್ನಾಗಿತ್ತು.
ಆಮೇಲೆ ಹೊರಗಡೆ ಬರ್ತಾ ಈ ಒಂದು ಬಿಲ್ಡಿಂಗನ್ನು ನೋಡಿದೆ ನಾನು. ಫಾರ್ the first time ನನ್ನ ಲೈಫಲ್ಲಿ ಇಷ್ಟೊಂದು ಹೈಟ್ ಇರುವಂಥ ಬಿಲ್ಡಿಂಗನ್ನು ನೋಡಿರುವಂಥದ್ದು. ಅದು ಕೂಡ ಎಸ್ಪೆಷಲಿ ಮುಂಬೈಯಲ್ಲಿ ನೋಡ್ಬೋದು. ನಮ್ಮದು ಅರ್ಧ ಬಿಲ್ಡಿಂಗ್ ಇದೆ, 30 ಫ್ಲೋರ್ ಅಂದರೆ ಒಂದು ಅರ್ಧ, ಇದರ ಅರ್ಧ ಬಿಲ್ಡಿಂಗ್ ಇರ್ಬೋದು ಅಂತ ಅನ್ಕೋತೀನಿ. ಸೊ ನಾವು ಹೊರಗಡೆ ಈಚೆ ವಾಕ್ ಮಾಡ್ಕೊಂಡು ಹೋಗ್ತಾ ಇದ್ವಿ. ಸೊ ನಾನು ಲಾಸ್ಟ್ ಟೈಮ್ ತೊಗೊಂಡಿದ್ವಲ್ಲ ಲೈಟಿಂಗ್ಸ್, ಅದೆಲ್ಲ ತೊಗೊಳಕ್ಕೆ ಅಂತ ಹೋಗ್ತಾ ಇದ್ವಿ. ಬಟ್ ಇಲ್ಲಿಯ ರೂಲ್ಸ್ಗಳು ನಮ್ಮ ಕರ್ನಾಟಕಕ್ಕಿಂತ ಜಾಸ್ತಿನೇ ಇದೆ ಅಂತ ಹೇಳ್ಬೋದು. ಒಂದು ಸ್ವಲ್ಪ ಸಿಗ್ನಲ್ ಆಗಿರ್ಬೋದು, ಏನು ಜಂಪ್ ಆಗಂಗಿಲ್ಲ. ಬರ್ತಾರೆ, 1500 ರುಪೀಸ್ ಅಂತ ಫೈನ್ ಹಾಕ್ತಾರೆ, ಹೋಗ್ತಾರೆ. ಅಷ್ಟೂ ಪೊಲೀಸ್ಗಳು ಅಷ್ಟೊಂದು ಅಲರ್ಟ್ ಆಗಿರ್ತಾರೆ ಅಂತಲೇ ಹೇಳ್ಬೋದು. ನೋಡಿ, ಇದು ನಾನು ಲಾಸ್ಟ್ ವೀಡಿಯೋಲ್ಲಿ ತೋರಿಸಿದ್ದೆ ಅಲ್ವಾ, ಮಿನಿ ಏರ್ ಕೂಲರು, ಫ್ಯಾನು, ಆಮೇಲೆ ಎಲ್ಲ ಡೆಕೋರೇಟಿವ್ ಐಟಮ್ಸ್, ಕೆಲವೊಂದು ಐಟಮ್ಸ್ಗಳು ಇಲ್ಲಿ ಇತ್ತು. ಇದು ತುಂಬ ಚೆನ್ನಾಗಿತ್ತು. ನಾನು ತೊಗೊಂಡು ಬಂದಿರೋಂಥದ್ದು ಲಾಸ್ಟ್ ವೀಡಿಯೋದಲ್ಲಿ ನಿಮಗೆ ಹಾಕಿದ್ದೀನಿ. ಈ ವಿಡಿಯೋ ಹಾಕುವಾಗ ಸ್ವಲ್ಪ ಲೇಟ್ ಆಯಿತು. ಸೊ ಹಾಗಾಗಿ ಇದನ್ನು ಕೂಡ ಸ್ವಲ್ಪ ಇಲ್ಲಿ ಅಟ್ಯಾಚ್ ಮಾಡಿದ್ದೀನಿ. ನೋಡ್ಬೋದು ನೋಡಿ, ಇಲ್ಲಿ ಬೇರೆ ಬೇರೆ ರೀತಿಯ ಐಟಮ್ಸ್ಗಳಿದ್ದಾವೆ. ಸೊ ನನಗೆ ವೈರ್ಲೆಸ್ ಮೈಕ್ ಬೇಕಿತ್ತು, ಬಟ್ ಅದು ಸ್ಟಾಕ್ ಇರಲಿಲ್ಲ. ನೆಕ್ಸ್ಟ್ ಟೈಮ್ ಬನ್ನಿ ತೊಗೊಂಡು ಹೋಗಿ ಅಂತ ಹೇಳಿದರು. ಸೊ ನಾನು ಬಂದಾಗ ತೋರಿಸ್ತೇನೆ. ನೋಡಿ, ಇಲ್ಲಿ ಗ್ಯಾಸ್ ಸ್ಟವ್ ಇದು ಕೂಡ ಇದೆ. ಗ್ಯಾಸ್ ಸ್ಟವ್ ಏನು ಲೈಟರ್ ಹೇಳ್ತೀವಲ್ವಾ, ಎಲೆಕ್ಟ್ರಿಕ್ ಲೈಟರ್ ಕೂಡ ಇಲ್ಲಿದೆ. ಇದು ಬಂದು ತಾನೆ ಅಂತ, ತಾನೆ ಸ್ಟೇಷನ್ ಮಾರ್ಕೆಟ್ ಇರುವಂಥದ್ದು. ಹೇಗಿದೆ ಕ್ರೌಡ್ ಅಂತ ನೀವು ನೋಡ್ತಾ ಇರಬಹುದು. ಸಿಕ್ಕಾಪಟ್ಟೆ ಜನ, ಅದು ಕೂಡ ಸಾಯಂಕಾಲದ ಟೈಮ್, ಈವ್ನಿಂಗ್ ಟೈಮಲ್ಲಿ ಸಿಕ್ಕಾಪಟ್ಟೆ ಜನ ಇರ್ತಾರೆ. ನೋಡಬಹುದು, ನೀವೇ ಗಮನಿಸ್ಬೋದು. ಆಲ್ಮೋಸ್ಟು 5-6 ಓ ಕ್ಲಾಕ್ ಆಗಿದೆ ಅಂತ ಅನ್ಕೋತೀನಿ, ಅಷ್ಟೇ ಅನಿಸುತ್ತೆ. ಬಟ್ ಜನಗಳು ಎಲ್ಲಿಂದ ಇಷ್ಟು ಬರ್ತಾರೆ ಅಂತ ಗೊತ್ತಿಲ್ಲ. ಅದಕ್ಕೆ ಪಾಪ್ಯುಲೇಷನ್ ಮುಂಬೈಲಿ ಸಿಕ್ಕಾಪಟ್ಟೆ ಜಾಸ್ತಿ ಆಗೋಗಿದೆ. ಎಲ್ಲ ಕಡೆನೂ ಅಷ್ಟೇ, ಎಲ್ಲಿ ಹೋದರೂ ಎಲ್ಲಿ ನೋಡಿದ್ರು ಕೂಡ ಜನಗಳ ಜಾತ್ರೆನೇ ಕಾಣಿಸುತ್ತೆ ನಮಗೆ. ಊರಲ್ಲಿ ಮಾತ್ರ ಅಲ್ವಾ, ಜಾತ್ರೆ ಇದ್ದಾಗ ಮಾತ್ರ ಇಷ್ಟೆಲ್ಲ ಜನಗಳನ್ನ ನೋಡೋದಕ್ಕೆ ಸಿಗುವಂಥದ್ದು. ಇಲ್ಲೆಲ್ಲ ಮಕ್ಕಳನ್ನ ತೊಗೊಂಡು ಹೋದರೆ, ಕರ್ಕೊಂಡು ಹೋದರೆ ಅಂತೂ ನಿಜವಾಗ್ಲೂ ಏನು ಹೇಳ್ತಾರೆ, ತುಂಬಾ ನಾವು ಕಣ್ಣನ್ನು ಇಡಬೇಕಾಗುತ್ತೆ ಮಕ್ಳ ಮೇಲೆ. ಇಲ್ಲಿ ಮಕ್ಳು ಕಳ್ಳರಾಗಿರ್ಬೋದು, ಮೊಬೈಲ್ ಎತ್ಕೊಂಡು ಹೋಗೋರಾಗಿರ್ಬೋದು, ಹಣ ಕದ್ಕೊಂಡು ಹೋಗೋರು ತುಂಬ ಜಾಸ್ತಿ ಇದ್ದಾರೆ. ನಾವು ಎಷ್ಟು ಅಲರ್ಟ್ ಆಗಿದ್ರೂ ಕೂಡ ಹೇಗೆ ನಮ್ಮನ್ನು ಯಾಮಾರಿಸ್ಕೊಂಡು ಹೋಗ್ತಾರೆ ಅನ್ನೋದು ಗೊತ್ತೇ ಆಗಲ್ಲ. ಯಾಕಂದರೆ ತುಂಬ ಕ್ರೌಡ್ ಇರುತ್ತೆ, ಗೊತ್ತಾಗಲ್ಲ. ನಮ್ಮ ಕಾನ್ಸಂಟ್ರೇಷನ್ ಎಲ್ಲೆಲ್ಲೋ ಇರುತ್ತೆ. ಅದರಲ್ಲೂ ಕೂಡ ಹೆಣ್ಮಕ್ಳ ಕಾನ್ಸಂಟ್ರೇಷನ್ ಬಂದು ಇಲ್ಲಿ ಬೇರೆ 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 ಅಂಗಡಿಗಳಿದ್ದಾವೆ ನೋಡಿ. ಇಲ್ಲಿ ಬ್ಲೌಸ್, ರೆಡಿಮೇಡ್ ಬ್ಲೌಸಸ್ಗಳಾಗಿರ್ಬೋದು, ಬಟ್ಟೆ ಅಂಗಡಿ ಆಗಿರ್ಬೋದು, ಹೆಚ್ಚಾಗಿ ನಮ್ಮದು ಕಾನ್ಸಂಟ್ರೇಷನ್ ಅಲ್ಲಿಗೆ ಹೋಗುತ್ತೆ. ಸೊ ಲ್ಯಾಪ್ಸ್ ಆಗುತ್ತೆ ನಮ್ಮದು ಕಾನ್ಸಂಟ್ರೇಷನ್. ಆವಾಗ ನಮ್ಮನ್ನು ಚೆನ್ನಾಗಿ ಯಾಮಾರಿಸ್ಕೊಂಡು ಹೋಗ್ತಾರೆ ಅಂತಲೇ ಹೇಳ್ಬೋದು. ಇಲ್ಲಿ ಕೂಡ ನೀವು ನೋಡ್ತಾ ಇರ್ಬೋದು, ಬೇಕಾದಷ್ಟು ಅಂಗಡಿಗಳಿದ್ದಾವೆ ನೋಡಿ. ಇಲ್ಲಿ ಡ್ರೆಸ್ ಅಂಗಡಿಗಳು ಇಲ್ಲಂತೂ ಫೇಮಸ್ ಅಂತಲೇ ಹೇಳ್ಬೋದು. ಮುಂಬೈ ಕಡಿಮೆ ಚೀಪಲ್ಲೂ ಸಿಗುತ್ತೆ, ತುಂಬ ಚೀಪಲ್ಲೂ ಸಿಗುತ್ತೆ. ಒಂದೊಂದು ಏರಿಯಾದಲ್ಲಿ ಒಂದೊಂದು ಡ್ರೆಸ್ಗಳು ಸಿಗುತ್ತೆ ನೋಡಿ. ಇಲ್ಲಿ ಪ್ಯಾಂಟ್ಸ್ಗಳು ಅಂದರೆ ಮೆನ್ಸ್ ಡ್ರೆಸ್ಸಸ್ಗಳು ಕೂಡ ಸಿಗುತ್ತೆ. ಒಂದೇ ಸೈಡ್ ಫುಲ್ ಮೆನ್ಸ್ ಡ್ರೆಸ್ಸಸ್ಗಳು, ಆಮೇಲೆ ಮಕ್ಕಳ ಬಟ್ಟೆಗಳಂತೂ ತುಂಬ ಚೆನ್ನಾಗಿರುತ್ತೆ. ಬಟ್ ನಾನು ಒಂದು ಸಲ ತಗೊಂಡಿದ್ದೆ ಅನ್ಕೋತೀನಿ ನನ್ನ ಮಗಳಿಗೋಸ್ಕರ. ಇದು ನಾನು ನೈಟ್ ಔಟ್ ಹೇಳಿದೆ ಅಲ್ವಾ, ಅಂದರೆ Gate of India. So ಅಲ್ಲಿ ಹೋಗ್ತಾ ಇದ್ವಿ. ಸೊ ನೈಟ್ ಔಟ್ ಯಾವ ರೀತಿ ಇರುತ್ತೆ ಅನ್ನೋದನ್ನು ನೀವು ನೋಡ್ಬೋದು. ಎಷ್ಟು ಹೊತ್ತಿಗೂ ಬೇಕಾದರೂ ಮುಂಬೈಯಲ್ಲಿ ಟ್ರಾವೆಲ್ ಮಾಡಿ, ಮುಂಬೈಲಿರೋರ್ಗೇ ಗೊತ್ತು, ಎಷ್ಟೊತ್ತಿಗೂ ಬೇಕಾದರೆ ಹೋದರೂ ಕೂಡ ಟ್ರಾಫಿಕ್ ಅಂತೂ ಅದೇ ರೀತಿ ಇರುತ್ತೆ. ಸ್ವಲ್ಪನೂ ಹೆಚ್ಚು ಕಡಿಮೆ ಆಗುವಂಥದ್ದು ಅಂತ ಇಲ್ಲ. ಎಷ್ಟು ವೆಹಿಕಲ್ಸ್ಗಳು ಓಡಾಡ್ತಾನೆ ಇರುತ್ತೆ, 24 ಅವರ್ಸ್ ಅಂತೂ ವೆಹಿಕಲ್ಸ್ ಓಡಾಡ್ತಾನೆ ಇರುತ್ತೆ. ಅದೇ ಬೆಂಗಳೂರಲ್ಲಿ ನೋಡಿದ್ರೆ ಬೆಳಗಿನ ಜಾವ ಸ್ವಲ್ಪ ಇರುತ್ತೆ, ಬಿಟ್ಟು ಮಿಡ್ ನೈಟ್ ಎಲ್ಲ ಜಾಸ್ತಿ ಇರಲ್ಲ. ಬಟ್ ಇಲ್ಲಿ ಏನು ಹೇಳಿದ್ರೆ ರೆಸ್ಟೇ ಇಲ್ಲ, ಇಲ್ಲಿ ನಿದ್ದೆನೇ ಇಲ್ಲ ಅಂತ ಹೇಳ್ಬೋದು. ವೆಹಿಕಲ್ಸ್ಗಳಿಗೆ ಅಷ್ಟು ಓಡಾಡ್ತಾ ಇರುತ್ತೆ. ಸೊ ಇಲ್ಲಿ ಮುಂದೆ ಹೋಗ್ತಾ ಏರೋಪ್ಲೇನ್ಗಳು ಲ್ಯಾಂಡ್ ಆಗುವಂಥದ್ದು, ಅದು ನಾನು ಕ್ಯಾಪ್ಚರ್ ಮಾಡೋಕ್ಕಾಗಿರಲಿಲ್ಲ. ಯಾಕಂದರೆ ಅದು ಲ್ಯಾಂಡ್ ಆಗುವಂತಹ ವ್ಯೂ ಬಂದು ಅದು ಕಾಣಿಸಲ್ಲ, ಯಾಕಂದರೆ ನೈಟ್ ಆಗಿರೋದ್ರಿಂದ. ಸೊ ನೋಡ್ಬೋದು ನೋಡಿ, ಇಲ್ಲೂ ನೋಡಿ ಫುಲ್ಲು ರಶ್ ಅಂದರೆ ರಶ್ ಆಗೋಗ್ಬಿಟ್ಟಿದೆ. ಸೊ ನನಗೆ ತುಂಬ ಆಸೆ ಇತ್ತು ಗೇಟ್ ವೇ ಆಫ್ ಇಂಡಿಯಾ ನೋಡಬೇಕು ಅಂತ. ಬಟ್ ನೈಟ್ ಟೈಮಲ್ಲಿ ಚೆನ್ನಾಗಿರುತ್ತೆ. ಡೇ ಟೈಮಲ್ಲಿ ಮುಂಬೈಯಲ್ಲಿ ಸಿಕ್ಕಾಪಟ್ಟೆ ಸೆಕೆ, ಬಿಸಿಲಾಗಿರೋದ್ರಿಂದ ಹೋಗೋದಕ್ಕಾಗಲ್ಲ. ಅದು ಮಕ್ಕಳನ್ನ ಕರ್ಕೊಂಡಂತೂ ಹೋಗೋದಕ್ಕಾಗಲ್ಲ. ಸೊ ಹಾಗಾಗಿ ಹೋಗಿದ್ವಿ ನಾವು. ಬಟ್ ನೋಡೋಂಥದ್ದು ಅಂತ ಜಾಸ್ತಿ ಏನೂ ಇಲ್ಲ, ಯಾಕಂದರೆ ಇಲ್ಲಿಯ ಬೀಚ್ಗಳು ಕೂಡ ಅಷ್ಟೇ ಕೆಟ್ಟದಾಗಿದೆ. ಯಾಕಂದರೆ ಪಾಪ್ಯುಲೇಷನ್ ಕೂಡ ಜಾಸ್ತಿ ಆಗಿರೋದ್ರಿಂದ ತುಂಬಾ ಗಲೀಜಾಗಿರುತ್ತೆ ಬೀಚ್. ನಾವು ನಮ್ಮ ಊರಲ್ಲೆಲ್ಲ ಅಂದರೆ ಮಂಗಳೂರು ಸೈಡಲ್ಲೆಲ್ಲ ಬೀಚ್ ಯಾವ ರೀತಿ ಇರುತ್ತೆ ಆ ರೀತಿ ಇರುತ್ತೆ ಅಂತ ಅಂದ್ಕೊಂಡಿದ್ದೆ. ಬಟ್ ಹೇಳಿದ್ರು ಈ ಥರ ಇರಲ್ಲ, ಅಲ್ಲಿ ಇಳಿಯೋದಕ್ಕಂತೂ ಬಿಡಲ್ಲ. ನೋಡಿ, ಇದೇ ತಾಜ್ ಹೋಟೆಲ್ ನೋಡ್ಬೋದು ನೋಡಿ, ಇವಾಗ ಯಾವ ರೀತಿ ಆಗಿದೆ ಅನ್ನೋದನ್ನು ನೀವು ಗಮನಿಸ್ಬೋದು. ಎಷ್ಟು ದೊಡ್ಡದಿದೆ. ಇಷ್ಟೇ ಅಲ್ಲ ಗೈಸ್, ಇದರ ಹಿಂದೆ ಕೂಡ ಇದೆ. ಇದೇ ಮೆರೈನ್ ಡ್ರೈವ್ ಬೀಚ್ ಅಂತಲೇ ಹೇಳ್ಬೋದು. ನೋಡಿ, ಇದು ಇಲ್ಲಿ ಕಲ್ಲುಗಳನ್ನು ಕೆಳಗಡೆ ಹಾಸಿದ್ದಾರೆ. ಸೊ ಇಲ್ಲಿ ಕೆಳಗಡೆ ಹಾಕಿದೆ ಇದೇ ಬೀಚ್ ತುಂಬ. ಇದು ಗೇಟ್ ವೇ ಆಫ್ ಇಂಡಿಯಾ ಇಲ್ಲಿ ಕಾಣಿಸ್ತದಲ್ವ, ಗ್ರೀನ್ ಥರ ನಿಮಗೆ ಕಾಣಿಸ್ತದಲ್ವ, ಇದೇ ಗೇಟ್ ವೇ ಆಫ್ ಇಂಡಿಯಾ. ಇದು ತಾಜ್ ಹೋಟೆಲ್. ಅವತ್ತು 2008 ಅನ್ಸುತ್ತೆ ಅಲ್ವಾ, ಮೇ ಬಿ ನಂಗೆ ಕರೆಕ್ಟ್ ನೆನಪಿಲ್ಲ. ಆವಾಗ ಬಾಂಬ್ ದಾಳಿ ಆಗಿರುವಂಥದ್ದು ಮುಂಬೈಯಲ್ಲಿ ತಾಜ್ ಹೋಟೆಲ್ ಮೇಲೆ ಬಾಂಬ್ ದಾಳಿ ಆಗಿತ್ತಲ್ಲ ಇದೇ ಹೋಟೆಲ್ ಮೇಲೆ. ಆಮೇಲೆ ಇದನ್ನು ಕಟ್ಟಿಸಿರುವಂಥದ್ದು. ಆದಮೇಲೆ ಹೈ ಸೆಕ್ಯೂರಿಟಿ ಕೂಡ ಮಾಡಿದ್ದಾರೆ, ತುಂಬ ಸೆಕ್ಯೂರಿಟಿ ಇದೆ ಇವಾಗ ಅಂತೂ. ಹೊರಗಡೆ ಒಳಗಡೆ ಅಂತೂ ಬಿಡೋದೇ ಇಲ್ಲ. ನೋಡಿ, ಇದು ಗೇಟ್ ವೇ ಆಫ್ ಇಂಡಿಯಾ. ನೋಡಿ, ಇದು ಹೋಟ್ಲು ಬಂದು. ಸೊ ನಾವು ಸುಮ್ಮನೆ ಹಾಗೆ ಫೋಟೋ ತೆಗಿತಾ ಇದ್ವಿ. ನನ್ನ ಮಗಳಂತೂ ನಿದ್ದೆ ಮೂಡಲ್ಲಿದ್ಲು. ಸುಮ್ಮನೆ ನೋಡಿ, ಇಲ್ಲಿ ಬ್ಯಾಕ್ಗ್ರೌಂಡಲ್ಲಿ ನೋಡ್ತಾ ಇರ್ಬೋದು, ಇದು ಬೀಚ್ ಫುಲ್ಲು ಬೋಟ್ಗಳು, ಶಿಪ್ ಎಲ್ಲನೂ ಕೂಡ ನಿಂತಿದೆ. ಸೊ ಇದೇ ಆಗಿತ್ತು ನೋಡ್ಬೋದು. ಇಲ್ಲಿ ಕಲ್ಲುಗಳನ್ನ ಹಾಕಿದ್ದಾರೆ, ಯಾಕಂದರೆ ನೀರು ಸ್ವಲ್ಪ ಜಾಸ್ತಿ ಆದಾಗ ಈಚೆ ಬರುತ್ತೆ ನೀರು. ನೀವು ನೋಡಿರ್ತೀರ ಮುಂಬೈಯಲ್ಲಿ ಅಲೆಗಳು ಹೇಗಿರ್ತಾ ಇದ್ವು ಅಂತ ಅಂದ್ಬಿಟ್ಟು ನೋಡ್ಬೋದು. ನೋಡಿ, ತುಂಬಾ ಗಲೀಜಾಗೋಗ್ಬಿಟ್ಟಿದೆ ನೀರಂತೂ, ಸಿಕ್ಕಾಪಟ್ಟೆ ಗಲೀಜಾಗೋಗ್ಬಿಟ್ಟಿದೆ. ಸೊ ಇದು ನಮ್ಮ ಒಂದು ನೈಟ್ ಔಟ್ ಆಗಿತ್ತು. ಸೊ ತಾಜ್ ಹೋಟೆಲ್ ಹೇಗಿದೆ ಅನ್ನೋದನ್ನು ನೀವು ನೋಡಿದ್ರಲ್ವಾ. ಸೊ ಡೇ ಟೈಮಲ್ಲಿ ಬಂದಿದ್ದರೆ ಸ್ವಲ್ಪ ಬೀಚ್ ಎಲ್ಲ ಚೆನ್ನಾಗಿ ಕ್ಯಾಪ್ಚರ್ ಮಾಡ್ಬೋದಿತ್ತು. ಬಟ್ ನೈಟ್ ಟೈಮ್ ಆಗಿರೋದ್ರಿಂದ ಸ್ವಲ್ಪ ಬ್ಲರ್ ಬ್ಲರ್ ಕಾಣಿಸ್ತಾ ಇದೆ, ಬಟ್ ಅಡ್ಜಸ್ಟ್ ಮಾಡ್ಕೊಳ್ಳಿ ಅಂತ ಹೇಳ್ತಾ. ಸೊ ನಿಮಗೆಲ್ರಿಗೂ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡು, ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ, ಬಾಯ್, ಲಾಟ್ಸ್ ಆಫ್ ಲವ್.